ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಟೆಸ್ಟ್ ನಡೆಯಲಿರುವ ಗಾಬಾ ಪಿಚ್ ಹೇಗಿರಲಿದೆ ಎಂಬುದರ ಬಗ್ಗೆ ಈ ವರದಿಯಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಭಾರತ ತಂಡ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಂಡು ಐದು ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ಆಡ್ತಿದೆ. ಇದರಲ್ಲಿ ಎರಡು ಪಂದ್ಯಗಳು ಮುಗಿದಿದ್ದು, ಪರ್ತ್ನಲ್ಲಿ ನಡೆದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ಭರ್ಜರಿ ಗೆಲುವು ಸಾಧಿಸಿದೆ ಎಂದು ಹೇಳಬಹುದು. ಹಾಗೆ ಅದೇ ವೇಳೆ ಎರಡನೇ ಪಿಂಕ್ ಬಾಲ್ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡ ಹತ್ತು ವಿಕೆಟ್ಗಳ ಅಂತರದಿಂದ ಸೋಲು ಅನುಭವಿಸಿದೆ ಎಂದು ಹೇಳಬಹುದು. ಹಾಗೆಯೇ ತಂಡದ ಆಧಾರ ಸ್ತಂಭವಾಗಿರುವ ನಾಯಕ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಕೆ ಎಲ್ ರಾಹುಲ್ ಕಳಪೆ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದು ಭಾರತದ ಸೋಲಿಗೆ ಪ್ರಮುಖ ಕಾರಣ. ಇದಲ್ಲದೆ ಬುಮ್ರಾ, ಸಿರಾಜ್ ಹೊರತುಪಡಿಸಿ ಮೂರನೇ ಬೌಲರ್ ಹರ್ಷಿತ್ ರಾಣಾ ಮತ್ತು ನಾಲ್ಕನೇ ಬೌಲರ್ ರವಿಚಂದ್ರನ್ ಅಶ್ವಿನ್ ಸರಿಯಾಗಿ ಬೌಲಿಂಗ್ ಮಾಡದ್ದು ಸೋಲಿಗೆ ಕಾರಣ ಎಂದು ಹೇಳಬಹುದು. ಹಾಗೆಯೇ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಬ್ರಿಸ್ಬೇನ್ನ ಗಾಬಾ ಮೈದಾನದಲ್ಲಿ ಇದೇ ಡಿಸೆಂಬರ್ ಹದಿನಾಲ್ಕರಿಂದ ಆರಂಭವಾಗಲಿದೆ ಎಂದು ಹೇಳಬಹುದು. ಹಾಗೆಯೇ ಈ ಸರಣಿಯಲ್ಲಿ ಮುನ್ನಡೆ ಸಾಧಿಸಲು ಮತ್ತು ವಿಶ್ವ ಟೆಸ್ಟ್ ನಾಲ್ಕನೇ ಚಾಂಪಿಯನ್ಶಿಪ್ ಫೈನಲ್ಗೆ ಅರ್ಹತೆ ಪಡೆಯಲು ಭಾರತ ಈ ಪಂದ್ಯದಲ್ಲಿ ಗೆಲ್ಲಬೇಕು. ವೇಗದ ಬೌಲರ್ಗಳಿಗೆ ಸ್ವರ್ಗ ಎಂದೇ ಕರೆಯಲ್ಪಡುವ ಗಾಬಾ ಪಿಚ್ ವೇಗ ಮತ್ತು ಬೌನ್ಸರ್ಗೆ ಹೆಸರುವಾಸಿ. ಐದು ದಿನಗಳಲ್ಲಿ ಮೊದಲ ಒಂದರಿಂದ ಒಂದು ಪಾಯಿಂಟ್ ಐದು ಗಂಟೆಗಳ ಕಾಲ ಬ್ಯಾಟ್ಸ್ಮನ್ಗಳು ಅನಗತ್ಯವಾಗಿ ಬ್ಯಾಟ್ ಬೀಸದೆ ತಾಳ್ಮೆಯಿಂದ ಆಡಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಈ ಹಿನ್ನೆಲೆಯಲ್ಲಿ ಮೂರನೇ ಟೆಸ್ಟ್ ಪಂದ್ಯಕ್ಕೆ ಗಾಬಾ ಪಿಚ್ ಅನ್ನು ಹೇಗೆ ಸಿದ್ಧಪಡಿಸಲಾಗಿದೆ ಎಂಬುದರ ಬಗ್ಗೆ ಪಿಚ್ ಕ್ಯೂರೇಟರ್ ಡೇವಿಡ್ ಸೆಡ್ರಾಸ್ಕಿ ಹೇಳಿಕೆ ನೀಡಿದ್ದು, ಗಾಬಾ ಪಿಚ್ ವೇಗ ಮತ್ತು ಬೌನ್ಸರ್ಗೆ ಹೆಸರುವಾಸಿ. ಈ ಬಾರಿಯೂ ಅದೇ ರೀತಿ ಸಿದ್ಧಪಡಿಸಲಾಗಿದೆ ಎಂದಿದ್ದಾರೆ. ಅದೇ ವೇಳೆ ಬೌನ್ಸರ್ಗಳಿಗೆ ಮಾತ್ರ ಅನುಕೂಲವಾಗುವಂತೆ ಹೆಚ್ಚುವರಿಯಾಗಿ ಏನನ್ನೂ ಮಾಡಿಲ್ಲ. ಬೌಲರ್ಗಳು ಮತ್ತು ಬ್ಯಾಟ್ಸ್ಮನ್ಗಳಿಬ್ಬರಿಗೂ ಲಾಭದಾಯಕ ರೀತಿಯಲ್ಲಿ ಪಿಚ್ ಇರಲಿದೆ. ಪ್ರತಿ ದಿನದ ಆರಂಭದಲ್ಲಿ ಹಸಿರಾಗಿರುವ ಪಿಚ್ಗಳು ಬೌಲರ್ಗಳಿಗೆ ಸಹಾಯ ಮಾಡುತ್ತವೆ. ನಂತರ ಪಿಚ್ ಸವೆದು ಬ್ಯಾಟ್ಸ್ಮನ್ಗಳಿಗೆ ಅನುಕೂಲವಾಗುವಂತೆ ಮೈದಾನವನ್ನು ತಯಾರಿಸಿದ್ದಾರೆ ಎಂದು ಹೇಳಬಹುದು. ಹಾಗೆಯೇ ನಾನು ಈಗಾಗಲೇ ಹೇಳಿದಂತೆ ತಾಳ್ಮೆಗೆ ತಕ್ಕ ಪ್ರತಿಫಲ ಎಂಬಂತೆ ಭಾರತೀಯ ಬ್ಯಾಟ್ಸ್ಮನ್ಗಳು ಅನಗತ್ಯ ಶಾಟ್ಗಳನ್ನು ಆಡದೆ ಒಳಗೆ ಬರುವ ಎಸೆತಗಳನ್ನು ಮಾತ್ರ ಎದುರಿಸಿ ರನ್ ಗಳಿಸಿದರೆ ದೊಡ್ಡ ಮೊತ್ತವನ್ನು ದಾಖಲಿಸಬಹುದು. ಗಾಬಾ ಪಿಚ್ ಚೆನ್ನಾಗಿ ಬೌನ್ಸ್ ಆಗುವುದರಿಂದ ಭಾರತೀಯ ಬೌಲರ್ಗಳು ಹೆಚ್ಚಿನ ಬೌನ್ಸರ್ಗಳನ್ನು ಎಸೆಯುವುದು ಅಗತ್ಯ. ಮೊದಲ ಎರಡು ಟೆಸ್ಟ್ ಪಂದ್ಯಗಳಲ್ಲಿ ಭಾರತೀಯ ಬೌಲರ್ಗಳು ಹೆಚ್ಚಿನ ಬೌನ್ಸರ್ ಎಸೆದಿಲ್ಲ ಎಂಬುದು ಗಮನಾರ್ಹವಾಗಿ ಕಂಡುಬರುತ್ತದೆ ಎಂದು ಹೇಳಬಹುದು.